ಹಾರ್ನಿನ ಹಬ್ಬ ಪ್ರಾರಂಭ ಆಗಿದ್ದು 2018ನೇ ಇಸ್ವಿಯಲ್ಲಿ. ಆವಾಗಿಂದ ಇವತ್ತನಕ ನಿರಂತರವಾಗಿ ಈ ಹಬ್ಬವನ್ನು ಆಚರಿಸಲಾಗ್ತಾ ಇದೆ. ಇದರ ಬಗ್ಗೆ ನಾನು ಅರಣ್ಯ ಇಲಾಖೆಗೆ ಅಭಿನಂದಿಸ್ತಾ ಇದ್ದೇನೆ. ಮಾನವವಾಗಿ ಹುಟ್ಟಿದ ನಂತರ ಮಾನವವಾಗಿ ಬಾಳಬೇಕು. ಮಾನವ ನಿಸರ್ಗ ಪ್ರೇಮಿ ಇರಬೇಕು. ಮಾನವ ವನಜೀವಿ ಪ್ರೇಮಿ ಇರಬೇಕು. ಮಾನವನೆಲ್ಲ ಒಳ್ಳೆ ಗುಣಗಳು ಪಡ್ಕೊಂಡಿರ್ಬೇಕು. ಇವತ್ತು ನಾವಿಲ್ಲೇ ಹುಟ್ಟಿದ್ದು ಈ ಅರಣ್ಯ ಪ್ರದೇಶದಲ್ಲಿ, ನಾನು ಬೆಳೆದಿದ್ದು ಇಲ್ಲೇ ಮತ್ತು ಬೇರೆ ಬೇರೆ ಕಡೆ, ಬೆಳಗಾವಿ ಎಲ್ಲ ಕಡೆ. ಆದರೆ ಯಾರು ಪರಿಸರದಲ್ಲಿ ಹುಟ್ಟಿದ್ದಾರೆ, ನನ್ನ ದೃಷ್ಟಿಯಿಂದ, ನನ್ನ ಅಭಿಪ್ರಾಯದಿಂದ ಅವರ ಆರೋಗ್ಯ ಚೆನ್ನಾಗಿರ್ತದೆ ಅವ್ರು ಕಾಯ್ಕೊಂಡ್ರೆ. ಪರಿಸರ ಪ್ರೇಮಿ ಆದರೆ ವನಜೀವಿ ಮೇಲೂ ಪ್ರೀತಿ ಮಾಡ್ತೇವೆ, ಮಾನವನ ಮೇಲೂ ಪ್ರೀತಿ ಮಾಡ್ತೇವೆ. ಸಿಟ್ಟು ಯಾರಿಗೂ ಇರಬಾರ್ದು, ಅದರಿಂದ ಲಾಭ ಇಲ್ಲ, ಹಾನಿನಾಗ್ತದೆ. ನನ್ನ ಭಾಳ ಸಿಟ್ಟು ಒಂದು ಕಾಲದಲ್ಲಿ ಇತ್ತು. ಅದರಿಂದ ಮಾನವ ಹಾನಿಗೆ ಒಳಗಾಗ್ತಾರೆ. ಹಾಗಾಗಿ ಇವತ್ತು ನಿಸರ್ಗ ಮೇಲೆ ಪ್ರೀತಿ, ವನಜೀವಿ ಮೇಲೆ ಪ್ರೀತಿ, ಪಕ್ಷಿಗಳ ಮೇಲೆ ಪ್ರೀತಿ, ಇದರಿಂದ ಆರೋಗ್ಯ ಚೆನ್ನಾಗಿರ್ತದೆ. ಬೆಳವಣಿಗೆ ಚೆನ್ನಾಗಾಗ್ತದೆ. ಇದು ಬಹಳ ಮಹತ್ವದ್ದು. ಇವತ್ತು ಬಹಳ ಜನ ಬಹಳ ದೂರ ದೂರದಿಂದ ಬಂದಿದ್ದಾರೆ. ಫೋಟೋಗ್ರಾಫರ್ಸು, ಎಲ್ಲಿ ಫೋಟೋಗ್ರಾಫರ್ಸು, ಮತ್ತೆ ಯಾರು ನಿಸರ್ಗ ಪ್ರೇಮಿಗಳು, ಅರಣ್ಯ ಇಲಾಖೆಯ ಅಧಿಕಾರಿಗಳು, ಅವರೆಲ್ಲ ಸ್ವಾಗತ ಮಾಡ್ತೇನೆ.
ಈಗಾಗಲೇ ನಮ್ಮ ಹೀರಾಲಾಲ್ ಸಾಹೇಬರು ಹೇಳಿದರು, ನಮ್ಮ ಜಿಲ್ಲೆಯಲ್ಲಿ ಹಾರ್ನ್ಬಿಲ್ದ ಏಳು ಎಂಟು ಸ್ಪೀಸೀಸ್ ಇದೆ, ನಾಲ್ಕು ಸ್ಪೀಸೀಸ್ ಇದೆ. ಅವು ನಾಲ್ಕು ಇಲ್ಲೇ ಮನೆ ಮಾಡಿದ್ದಾವೆ, ನಾಲ್ಕು ದಾಂಡೇಲಿಯಲ್ಲಿ ಮನೆ ಮಾಡಿದ್ದಾವೆ. ಹಾಗೆ ದಾಂಡೇಲಿ ಜನ ಎಷ್ಟು ಭಾಗ್ಯವಂತರು ನೋಡಿ, ಇಂಥ ಸುಂದರ ಹಾರ್ನ್ಬಿಲ್ ಅಂತ ಪಕ್ಷಿ ದಿನನಿತ್ಯ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. ಅದು ಇವ್ರು ದಿನ ನೋಡುದಿಲ್ಲ, ಬರುದಿಲ್ಲ ಇವರಿಗೆ. ವರ್ಷಕ್ಕೆ ಒಮ್ಮೆ ಕಾರ್ಯಕ್ರಮ ಬರ್ತಾರೆ ಇವರು. ಹೆಂಡತಿ ಹುಡುಗರು ತಗೊಂಡು ಹೋಗೋದು ಇವ್ರಿಗೆ ಗೊತ್ತೇ ಇಲ್ಲ. ಯಾವಾಗಲೂ ಕುಟುಂಬದ ಸದಸ್ಯರಿಗೆ, ಹೆಂಡತಿ ಮಕ್ಕಳಿಗೆ ತಗೊಂಡು ಹೋಗಬೇಕು. ಅರ್ಥಾತಲ್ಲ? ಮುಂದಿನ ಸತಿ ಬರುವಾಗ ಅವರೆಲ್ಲ ಕುಟುಂಬ ಸದಸ್ಯರಿಗೂ ತಗೊಂಡು ಬರ್ರಿ, ಅವರು ನೋಡ್ಲಿ ಹಾರ್ನ್ಬಿಲ್ಗಳು. ನೀವೆಷ್ಟೋ ವರ್ಣನೆ ಮಾಡಿದ್ರು ಅದು ಅವ್ರಿಗೆ ಪಟ ಇರ್ತದೆ, ಕನ್ವಿನ್ಸ್ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನೋಡಿ, ಶಾಲಾ ಮಕ್ಕಳ ಎಷ್ಟು ಜನ ಹಲವಾರು ಸ್ಪರ್ಧೆಯಲ್ಲಿ ಭಾಗಿ ಆಗಿ ಬಹುಮಾನ ಪಡ್ಕೊಂಡವರೆಲ್ಲ ನಾನು ಅಭಿನಂದಿಸ್ತೇನೆ. ಹುಟ್ಟಿದಾಗ ನಮಗೆ ನಿಸರ್ಗ ಮೇಲೆ ಪ್ರೀತಿ ಇರಬೇಕು. ಹಾಗಾಗಿ ನಾವು ಈ ಭಾಗದಲ್ಲಿ ಹುಟ್ಟಿದ್ದು ನಮ್ಮ ಭಾಗ್ಯ ಅಂತ ನಾವು ತಿಳ್ಕೊಳ್ತೇವೆ, ನಮ್ಮ ಭಾಗ್ಯ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಈ ಕಾರ್ಯಕ್ರಮ ನಿರಂತರವಾಗಿ ನಡೀಬೇಕಾಗಿದೆ ಮತ್ತು ಈ ಕಾರ್ಯಕ್ರಮ ದಾಂಡೇಲಿಯ ಪ್ರವಾಸೋದ್ಯಮ ಬೆಳಿಲಿಕ್ಕೆ ಇದು ಒಂದು ಇಲ್ಲಿಯ ಪ್ರಮುಖ ಆಕರ್ಷಣೆ ಆಗಿದೆ. ಹಾರ್ನ್ಬಿಲ್ ದಾಂಡೇಲಿಯ ಪ್ರಮುಖ ಆಕರ್ಷಣೆ ಆಗಿದೆ. ಹಾಗಾಗಿ ವನ್ಯಜೀವಿಗಳ ಸಂರಕ್ಷಣೆ, ಪಕ್ಷಿಗಳ ಸಂರಕ್ಷಣೆ ಇದು ಮಾಡುವುದು ಕೇವಲ DFO, forest department ಕರ್ತವ್ಯ ಅಲ್ಲ, ಇದು ಮಾನವನ ಕರ್ತವ್ಯ ಅಂತ ನಾ ಭಾವಿಸ್ತೇನೆ. ಮಾನವನ ಕರ್ತವ್ಯ. ಈಗ ಬಹಳ ರೆಸ್ಟ್ರಿಕ್ಷನ್ಸ್ ಬಂದಿದ್ದಾವೆ, ಸರಿ, ಅದೇ ತಪ್ಪಿಲ್ಲ. ಮುಂಚೆ ನಾನು ಸಣ್ಣ ಮಗುವಿದ್ದಾಗ ನನ್ನ ತಂದೆಯವರು ನ್ಯಾಯವಾದಿಗಳು. ಈ ಜಡ್ಜಸ್ಸು, ಡಿಸ್ಟ್ರಿಕ್ಟ್ ಜಡ್ಜು ಕಾರವಾರದಿಂದ ಬರ್ತಿದ್ರು. ಅವ್ರಿಗೆ ವನ್ಯಜೀವಿ ನೋಡೋದು ಮನಸ್ಸು ಸದೀಚ್ಛೆ, ಅಷ್ಟು ಈಸಿ ಇದ್ದಿಲ್ಲ ಅವಾಗ. ಅದು ಆ ಸಮಯದಲ್ಲಿ ನನ್ನ ತಂದೆಯವರು ರಾಜಕೀಯ ಕ್ಷೇತ್ರದಲ್ಲಿ ಇದ್ರು. ಅಲ್ಲಿ ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಇದ್ರು, DLDB member ಇದ್ರು. ಹಾಗಾಗಿ ಬಹುತೇಕ ಎಲ್ಲ ಅರಣ್ಯ ಆಫೀಸರ್ಗಳ ಮತ್ತು ಲೀಡಿಂಗ್ ಲಾಯರ್, ಹಾಗಾಗಿ ಅರಣ್ಯ ಅಧಿಕಾರಿಗಳ ಪರಿಚಯ ಇತ್ತು. ಅವರ ಸಹಾಯ ಸಹಕಾರದಿಂದ ಆ ಟೈಮ್ದಲ್ಲಿ ಎಂಥ ಫಾರೆಸ್ಟ್ ಇತ್ತು. ಈಗ ಸ್ವಲ್ಪ ರೋಡ್ ಬೀಡುಗಳು ಆಗಿದ್ದಾವೆ, ಒಳಗೆ ಹೋಗಲಿಕ್ಕೆ ಏನೂ ಇದ್ದಿಲ್ಲ. ಆದರೆ ಸೈಟಿಂಗ್ ಮಾಡಿತ್ತು. ಈಗೆಲ್ಲ ಬಾಕಿ ಎಲ್ಲ ಮೂಲಭೂತ ಸೌಕರ್ಯ ಚೆನ್ನಾಗಿವೆ, IB ಚೆನ್ನಾಗಿವೆ, ಎಲ್ಲ ಹಳೆ ಐಬಿಗಳು, ಬ್ರಿಟಿಷ್ ಕಾಲದಲ್ಲಿ ಕಟ್ಟಿದ ಐಬಿಗಳು. ನಾವು ಉಳಿದೇನೆ ಬಹುತೇಕ ಎಲ್ಲ ಐಬಿದಲ್ಲಿ ನೋಡಿದ್ರೆ ಯಾವುದು ಮಂದೂರ್ಲ ಐಬಿ ನೋಡ್ರಿ, 31/12, ಈಗ ಒಂದು 4-5 ವರ್ಷದಲ್ಲಿ ಇಲ್ಲ. 31/12 ಫಸ್ಟ್ ನನ್ನ ಆ ರಿಜಿಸ್ಟರ್ ತೆಗೆದು ನೋಡ್ರಿ, ಆರ್.ವಿ. ದೇಶಪಾಂಡೆ ಇರ್ತದೆ, ನಾನು ಅಲ್ಲಿ ಉಳಿತಿದ್ದೆ. 31ನೇ last night I should spend in the forest. ಈಗಲ್ಲ, 7-8 ವರ್ಷದ ಮಾತು. ಹಾಗಾಗಿ ನಮ್ಮ ಬಾಲ ಜೀವನದಿಂದ ವನ್ಯಜೀವಿ ಮೇಲೆ ನಾವು ಪ್ರೀತಿ ಮಾಡ್ತೇವೆ. ಹಾಗಾದ್ರಿಂದ ಮಾನವನ ಸ್ವಭಾವ, ಮಾನವನ ಗುಣ ಅದ್ರ ಜೊತೆ ಹೋಗ್ತಾರೆ. ಹಾಗಾಗಿ ಹೇಳ್ತಾರೆ, ಮಾನವವಾಗಿ ಹುಟ್ಟಿದ ನಂತರ ಮಾನವವಾಗಿ ಬಾಳಬೇಕು, ರಾಕ್ಷಸರಾಗಬಾರ್ದು. ಇವತ್ತು ವನ್ಯಜೀವಿ ಸರ್ಕಾರದ ಹಲವಾರು ಕಾನೂನು ಪ್ರಕಾರ ಸಂರಕ್ಷಣೆ ಸಿಕ್ಕಿದೆ. ಹಾಗಾಗಿ ಅದರ ಜನಸಂಖ್ಯೆನೂ ಹೆಚ್ಚಾಗ್ತಾ ಇದೆ. ಅರಣ್ಯನು ಮುಂಚೆ ಎಲ್ಲ ಲಾಗಿಂಗ್ ಕಾಂಟ್ರಾಕ್ಟ್ಸ್ ಇದ್ದು, ಅದಕ್ಕಿಂತ ಮುಂಚೆ ಫಾರೆಸ್ಟ್ ಕಾಂಟ್ರಾಕ್ಟರ್ಸ್. ನಮ್ಮ ಗ್ರ್ಯಾಂಡ್ ಫಾದರ್ ದೊಡ್ಡ ಫಾರೆಸ್ಟ್ ಕಾಂಟ್ರಾಕ್ಟರ್ 1920, 25. ಅವ ಕೂಪ್ಗಳು ಮಾರಾಟ ಮಾಡ್ತಿದ್ರು, ಕೂಪ್ಗಳು. ಈ ಒಂದು ಒಳ್ಳೆಯ ಕೆಲಸ ಸರ್ಕಾರದಿಂದ ಅರಣ್ಯ ಇಲಾಖೆ ಏನಾಯಿತು, only dead and fallen trees will be brought. ಯಾವ ಗಿಡಕ್ಕೂ ಕೈ ಎಸಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಕೇವಲ ಸತ್ತಿನ ಮರಗಳು ಡೆಪೋಗೆ ತಂದು ಇಡಬೇಕು. ಹಾಗಾಗಿ ಮಾನವನ ಸಂರಕ್ಷಣೆ ಆಗಿದೆ. ಅರಣ್ಯ ಸಂರಕ್ಷಣೆ ಆಗಿಲ್ಲ ಅಂದ್ರೆ ಮಾನವ ಜೀವನ ಮಾಡೋದು ಕಷ್ಟ.
ಮಾನವ ಮಾನವಾಗಿ ಬಾಳಿ ಒಂದು ಒಳ್ಳೆಯ ಜೀವನ ಪಡಿಬೇಕಾದ್ರೆ ಪರಿಸರ ಚೆನ್ನಾಗಿರ್ಬೇಕು, ಗಾಳಿ ಇರಬೇಕು, ಮಳೆ ಇರಬೇಕು, ಚಳಿ ಇರಬೇಕು, ಎಲ್ಲ ಇರಬೇಕು. ಈ ಬೆಂಗಳೂರಲ್ಲಿ ಬಹಳ ಚಳಿ, ಮೂರ್ನಾಲ್ಕು ದಿನ ಸ್ವೆಟರ್ ಹಾಕಿ ಹೊರಗೆ ಹೋಗ್ಬೇಕು. ಇಲ್ಲೇನಲ್ಲಪ್ಪ, ಇನ್ನೊಂದು ಚಳಿ ಭಾಳ ಆಗಿದೆ, ನೀವು ಸ್ವೆಟರ್ ಹಾಕೇ ಇಲ್ಲ, ಯಾರು ಬಿಟ್ಬಿಟ್ರಿ. ಹಾಗಾಗಿ ಈ ಹಾರ್ನ್ಬಿಲ್ ಕಾರ್ಯಕ್ರಮ ನಿರಂತರವಾಗಿ ನಡಿಬೇಕು, ಜನಾನು ಇದಕ್ಕೆ ಸಹಕರಿಸಬೇಕು. ಇದು ಬಹಳ ಮಹತ್ವದ್ದು. ಇದು ಕೇವಲ ಅರಣ್ಯ ಇಲಾಖೆ ಕಾರ್ಯಕ್ರಮ ಆಗಬಾರ್ದು, ಜನರ ಕಾರ್ಯಕ್ರಮ ಆಗಬೇಕು, ಮಕ್ಕಳ ಕಾರ್ಯಕ್ರಮ ಆಗಬೇಕು. ಆ ದಿಕ್ಕಿನಲ್ಲಿ ಅವ್ರು ಪ್ರಯತ್ನ ಮಾಡ್ತಾರೆ, ಅರಣ್ಯ ಇಲಾಖೆಯವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾ ಎಲ್ಲರೂ ಮನವಿ ಮಾಡ್ತೇನೆ, ಬರುವಾಗ ನಿಮ್ಮ ಸೌಭಾಗ್ಯವತಿ ಅಥವಾ ಗರ್ಲ್ ಫ್ರೆಂಡ್ ಇದ್ರೆ ಗರ್ಲ್ ಫ್ರೆಂಡ್ಗೆ ಅಥವಾ ನಿಮ್ಮ ಮಕ್ಕಳಿಗೆ ಕರ್ಕೊಂಡು ಬರ್ರಿ, ಅವರು ನೋಡ್ಲಿ ಹಾರ್ನ್ಬಿಲ್ ಹೇಗಿದ್ದಾವೆ, ಯಾವ ಕ್ವಾಲಿಟಿ ಆರ್ನಮೆಂಟ್ಸ್ ಇವೆ, ಯಾವ ಥರದ ಇವೆ ನೋಡ್ಬೇಕಲ್ಲ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಿನ್ನೆ ನಾ ಬಂದು ಚಾಲನೆ ಕೊಡಬೇಕಾಗಿತ್ತು, ಆದರೆ ನಾನು ಸುತ್ತೂರು ಹೋಗ್ಬೇಕಾಯ್ತು, ಮೈಸೂರು. ಹಾಗೆ ಬಂದು ಮುಟ್ಲಿಕ್ಕೆ ನಿಮ್ಮೆಲ್ಲರ ಕ್ಷಮೆ ಯಾಚನೆ ಮಾಡಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಭಾಗವಹಿಸಿದ್ದೇನೆ. ನಮ್ಮ ಸ್ಥಳೀಯ ಪ್ರಶಾಂತ್ DFO ಅವರು, ಚೀಫ್ ಕಾನ್ಸರ್ವೇಟರ್ ಇತರ ಸಹಕಾರದಿಂದ, RFO ಇವರೆಲ್ಲರ ಸಹಕಾರದಿಂದ, ACF ಸಹಕಾರದಿಂದ ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರಿಗೂ ನಾನು ಅಭಿನಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಾರ್ನ್ಬಿಲ್.